ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ ಏನಾಗುತ್ತೆ ಅಂತ ನೋಡೋಣ. ನೀವು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ. ಮೊದಲಿಗೆ ಅಜಿತ್ ಈ ಸೀರೆನ ಯಾರು ಕಂಡಿಡಿದ್ರು ಅವರಿಗೆ ಹುಡ್ಕೊಂಡು ಹೋಗಿ ಹೊಡಿಬೇಕು ಅಂತಿರ್ತಾನೆ. ಸಾಹೇಬ್ರೆ thanks ಅಂತಾಳೆ ಭೂಮಿ. ಅಜಿತ್ ಭೂಮಿಗೆ ಸಂಕ್ರಾಂತಿ ಹಬ್ಬದ ಉಡುಗೊರೆ ಅಂತ ಮ್ಯಾರೇಜ್ ಅಗ್ರಿಮೆಂಟ್ ಕೊಡ್ತಾನೆ. ಅವಳು ನೋಡ್ತಾ ನಿಂತಿರ್ತಾಳೆ. ಶ್ರವಣ್ ಮತ್ತು ಅಮ್ಮ ಪೂಜೆ ಬೇಗ ಮಾಡಬೇಕು, ದಾನ ತಗೊಳ್ಳೋರು ಬಂದುಬಿಡ್ತಾರೆ ಅಂತ ಮಾತಾಡ್ತಿರ್ತಾರೆ. ಅಮ್ಮ ರಂಗೋಲಿ ನೋಡಿ ಸಂಗೀತ ರಂಗೋಲಿ ತುಂಬ ಚೆನ್ನಾಗಿದೆ, ತುಳಸಿ ಪೂಜೆನೂ ತುಂಬ ಚೆನ್ನಾಗಿದೆ ಅಂದಾಗ ಸಂಗೀತ ಅಮ್ಮ ಇದೆಲ್ಲ ನಾನು ಮಾಡಿಲ್ಲ, ನನ್ನ ಸೊಸೆ ಮಾಡಿರೋದು ಅಂತಾಳೆ. ಭೂಮಿ ಅಜ್ಜಿ ರಂಗೋಲಿ ಚೆನ್ನಾಗಿದೆಯಾ ಅಂದಾಗ ಅಂಜನನ ಕರೆದು ಮುದ್ದಾಗಿ ಕಾಣ್ತಿದ್ಯಾ ಅಂತ ಪಲ್ಲವಿ ದೃಷ್ಟಿ ತೆಗಿ ಅಂತ ದೃಷ್ಟಿ ತೆಗಿತಾಳೆ. ಆಗ ಸಂಗೀತ ಅಮ್ಮ ಭೂಮಿನೂ ಚೆನ್ನಾಗಿ ಕಾಣ್ತಿದ್ದಾಳೆ ಅಲ್ವಾ ಅಂದಾಗ ನೀನೇ ಒಪ್ಕೋಬೇಕು ಅಂತಾಳೆ. ಆಗ ಅಜಿತ್ ನಾನು ಒಪ್ಕೊತೀನಿ ಅಂತ ಭೂಮಿಗೆ ದೃಷ್ಟಿ ತೆಗಿತಾನೆ. ಅಂಜು ಉರ್ಕೊಂತಿರ್ತಾಳೆ. ಅಷ್ಟರಲ್ಲಿ ಊರೂರು ಸುಗ್ಗಿ ಹಬ್ಬಕ್ಕೆ ಉಡುಗೊರೆ ಅಂತ ಅವರು ಬೆಳೆದಿರೋದನ್ನು ತಂದಿರ್ತಾರೆ. ಆವಾಗ ನಮಸ್ಕಾರ ಅಮ್ಮ ಅಂತ ಹೇಳಿ ನೀವು ನಮಗೆ ಭೂಮಿ ಕೊಟ್ಟು ಬೆಳೆಯೋದಕ್ಕೆ ದುಡ್ಡು ಕೊಟ್ಟಿದ್ದೀರಾ ಅಂತ ಹೇಳ್ತಾರೆ. ಆಗ ಸಂಗೀತ ನೀವು ಇಲ್ಲೇ ಇದ್ದು ಪೂಜೆ ಮುಗಿಸ್ಕೊಂಡು ಪ್ರಸಾದ ತೊಗೊಂಡೋಗಿ ಅಂತಾಳೆ. ಆಗ ಅಜ್ಜಿ ಸಂಗೀತಗೆ ಆ ಒಡವೆ ಬಾಕ್ಸ್ ಕೊಡು ಅಂತ ಅಂಜನಂಗೆ ಕೊಡೋಕೆ ಹೋಗ್ತಾರೆ. ಅಜ್ಜಿ ನೀನೇ ಮನಸ್ವಿನಿ ಅಂದ್ಕೊಂಡಿದ್ದೀನಿ ಅಂತಾಳೆ. ಆಗ ಅಜ್ಜಿ ಇದನ್ನು ಅಜಿತ್ ಮದುವೆ ಆಗಿರೋ ಹುಡುಗಿಗೆ ಕೊಡಬೇಕಿತ್ತು, ಆದರೆ ಈಗ ಕೊಟ್ಟರೆ ಅವಳು ಮಂಗನ ಕೈಗೆ ಮಾಣಿಕ್ಯ ಕೊಟ್ಟಂಗೆ ಅಂತ ಅಂತಾಳೆ. ಅಜಿತ್ ಅಪ್ಪ ಬಂದು ಫುಡ್ ಬಿಸ್ನೆಸ್ ಮಾಡ್ತಿದ್ದೀನಿ, ಕ್ವಾಲಿಟಿ ಇನ್ಚಾರ್ಜ್ ನಮ್ಮ ಸಂಗೀತನೇ ಅಂತ ಹೇಳ್ತಾನೆ. ಆಗ ದೇವಯಾನಿ ಉರ್ಕೋತಿರ್ತಾಳೆ. ಅವಳು ಆಫೀಸ್ಗೆ ಬರೋದೇನು ಬೇಡ, ರೆಸಿಪಿ ಕೊಟ್ಟರೆ ಸಾಕು, ನಾನೇ ಎಲ್ಲ ನೋಡ್ಕೋತೀನಿ ಅಂತ ಹೇಳ್ತಾನೆ. ಫೈಲ್ನ ದೇವರ ಮುಂದೆ ಇಟ್ಟು ಪೂಜೆ ಮಾಡ್ತಾರೆ. ಎಳ್ಳು ಬೆಲ್ಲ ಭೂಮಿ ಕೈಯಲ್ಲಿ ಕೊಟ್ಟು ಎಲ್ರಿಗೂ ಕೊಡು ಅಂತ ಸಂಗೀತ ಹೇಳ್ತಾಳೆ. ಆದರೆ ಭೂಮಿ ಕೈಯಿಂದ ಯಾರೂ ಸಹ ಈಸ್ಕೊಳ್ಳೋದಿಲ್ಲ. ಎಲ್ಲರೂ ಅವ್ರ ಕೈಯಿಂದ ಆ ತಟ್ಟೆಯಲ್ಲಿ ಎತ್ಕೊಳ್ತಾರೆ. ಅಂಜು ನನಗೆ ಪೊಂಗಲ್ ಬೇಕು, ಅಜ್ಜಿ ಪೊಂಗಲ್ ಮಾಡಲ್ವಾ ಅಂದಾಗ ಅಜ್ಜಿ ನಮ್ಮ ಕಡೆ ಎಲ್ಲ ಪೊಂಗಲ್ ಮಾಡೋ ಶಾಸ್ತ್ರ ಇಲ್ಲ ಅಂತ ಹೇಳ್ತಾರೆ. ಸಂಗೀತ ನಾನು ಹೇಳಿದ್ದೀನಿ ಭೂಮಿ ಮಾಡ್ತಾಳೆ ಅಂದಾಗ ಅವರಮ್ಮ ಯಾಕೆ ನೀನು ಮಾಡಲ್ವಾ ಸಂಗೀತ ಅಂತ ಹೇಳ್ತಾರೆ. ಆಗ ಅಜಿತ್ ನನ್ನಮ್ಮ ಯಾಕೆ ಮಾಡಬೇಕು, ನನ್ನ ಹೆಂಡ್ತಿನೇ ಮಾಡ್ತಾಳೆ, ನನ್ನ ಹೆಂಡತಿ ಥರ ಯಾರೂ ಮಾಡಲ್ಲ ಅಂದಾಗ ಅಂಜು ಯಾಕೆ ಮಾಡಲ್ಲ, ನಾನು ಮಾಡ್ತೀನಿ, ನನಗೆ ಮಾಡೋಕ್ಕೆ ಬರುತ್ತೆ ಅಂತಾಳೆ. ಆಗ ಸತ್ಯ ಇಬ್ಬರು ಮಾಡಿ ಯಾರು ಚೆನ್ನಾಗಿ ಮಾಡ್ತಾರೆ ನೋಡೋಣ ಅಂದಾಗ ಅಜ್ಜಿ ಹಬ್ಬದ ದಿನ ಎರಡು ಒಲೆ ಉರಿಬಾರ್ದು ಅಂದಾಗ ಸಂಗೀತ ಮನೆ ಹೊರಗೆ ಮಾಡಲಿ, ಯಾರು ಚೆನ್ನಾಗಿ ಮಾಡ್ತಾರೆ ನೋಡೋಣ ಅಂತಾಳೆ. ಅಜ್ಜಿ ಸರಿ ಆಯಿತು ಅಂತ ಒಪ್ಕೊಳ್ತಾರೆ. ಆಮೇಲೆ ಹೊರಗಡೆ ಬಂದು ಅಜ್ಜಿ ಸಂಗೀತ ಅರೇಂಜ್ಮೆಂಟ್ ಎಲ್ಲ ಚೆನ್ನಾಗಿ ಮಾಡಿದ್ಯಾ ಅಂದಾಗ ಅಜಿತ್ ಅರೇಂಜ್ಮೆಂಟರ್ ಚೆನ್ನಾಗಿದ್ದರೆ ಏನು ಚೆಂದ, ಆದರೆ ಅಡುಗೆ ಯಾರು ಮಾಡಿದ್ರು ನೀವು ಅಂಜುನೇ ಹೊಗಳೋದು, ಭೂಮಿನ ಹೊಗಳಲ್ಲ ಭೂಮಿನ ಹೊಗಳೋಕ್ಕೂ ಬಾಯಿ ಚೆನ್ನಾಗಿರಬೇಕು ಅಂತಾನೆ. ಅಡುಗೆ ಚೆನ್ನಾಗಿ ಮಾಡಿದರೆ ಅತ್ತೆ ಒಪ್ಕೊತಾರೆ ಅಂತ ಅಜಿತ್ ಅಪ್ಪ ಹೇಳ್ತಾರೆ. ಅಂಜು ಮತ್ತು ಅಪ್ಪು ನನಗೆ ಪೊಂಗಲ್ ಮಾಡೋಕೆ ಬರಲ್ಲ ಅಂತ ಮಾತಾಡ್ಕೋತಿರ್ತಾರೆ. ಆಗ ಯೂಟ್ಯೂಬ್ನಲ್ಲಿ ನೋಡಿ ಮಾಡೋಣ, ನಾನು ನಿನ್ನ ಪಕ್ಕದಲ್ಲೇ ಇರ್ತೀನಿ ಅಂತ ಅಪ್ಪು ಹೇಳ್ತಾಳೆ. ಅಜ್ಜಿ ಎಲ್ಲರೂ ಬನ್ನಿ ಅವ್ರು ಮಾಡಲಿ ಅಂತ ಹೇಳಿದಾಗ ಅಪ್ಪು ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ತಾಳೆ. ಅಜ್ಜಿ ಇವತ್ತು ಯಾರು ಚೆನ್ನಾಗಿ ಅಡುಗೆ ಮಾಡಿದರು ನನ್ನ ಮನಸಾರ ನನ್ನ ಆಶೀರ್ವಾದ ಸಿಗುತ್ತೆ ಅಂತ ಹೇಳ್ತಾಳೆ. ಇಬ್ಬರು ಅಡುಗೆ ಮಾಡಲು ಶುರು ಮಾಡ್ತಾರೆ. ಈ ಕಡೆ ದಾನಕ್ಕೆ ಭಿಕ್ಷುಕರು ಬರ್ತಾರೆ. ಆದರೆ ಅಂಜುಗೆ ಪೊಂಗಲ್ ಮಾಡೋಕ್ಕೆ ಬರ್ತಿರಲ್ಲ, ಹಸಿಮೆಣ್ಸಿನ್ಕಾಯಿ ಬೆಲ್ಲ ಎಲ್ಲ ಉಂಡೆ ಹಾಕಕ್ಕೆ ಹೋಗ್ತಿರ್ತಾಳೆ. ಆಗ ಭಿಕ್ಷುಕರನ್ನ ಅಪ್ಪು ನೋಡಿ ಅವಳಿಗೆ ಸಿಟ್ಟು ಬರುತ್ತೆ, ಇವ್ರು ಯಾಕೆ ಬಂದಿದ್ದಾರೆ ಅಂತ. ಯಾಕೆ ಇಲ್ಲಿಗೆ ಬಂದಿದ್ದೀರಾ, ಆ ಕಡೆ ಎಲ್ಲಾದರೂ ಇರ್ಬೇಕು ತಾನೇ ಅಂತ ಹೇಳಿದಾಗ ಅಲ್ಲೊಬ್ಬರು ಭಿಕ್ಷುಕರು ನಾವು ಬಂದಿಲ್ಲ ಅವರೇ ಕರೆಸಿರೋದು ಅಂದಾಗ, ಕರೆಸಿದ್ರೆ ಅಲ್ಲೇ ಎಲ್ಲನೂ ಮೋರಿಲಿ ಬಿದ್ದು ಸಾಯ್ಬೇಕು ತಾನೇ ಅಂತ ಬೈತಾಳೆ. ಆಗ ಅವರಪ್ಪ ಬಂದು ನಿನಗೆ ಬುದ್ಧಿ ಇಲ್ವಾ, ಹಾಗೆಲ್ಲ ಮಾತಾಡ್ತಾರಾ ಅಂತ ಬೈತಾನೆ. ನೀವು ಬೇಜಾರು ಮಾಡ್ಕೋಬೇಡಿ ಇರ್ರಿ ಅಂತ ಹೇಳಿ ಅಪ್ಪುಗೆ ಮೊದಲು ಸಮಾಧಾನ ಮಾಡ್ತಾನೆ. ಅವರು ದೇವಸ್ಥಾನದಲ್ಲಿ ಬೇಡಿ ತಿಂತಾರೆ, ನಾವು ದೇವ್ರ ಹತ್ರ ಬೇಡಿ ತಿಂತೀವಿ, ಅವರನ್ನು ಹಾಗೆಲ್ಲ ಅನ್ನಬಾರ್ದು ಅಂದಾಗ ಅಪ್ಪ ನನಗೆ ಅವ್ರನ್ನ ಕಂಡ್ರೆ ಆಗಲ್ಲ, ಇರಿಟೇಟ್ ಆಗುತ್ತೆ ಅಂತಾಳೆ. ಆಗ ನೀನು 500 ರೂಪಾಯಿ ನೋಟಲ್ಲಿ ಪ್ಲೇಟಲ್ಲಿ ಊಟ ಮಾಡಿದ್ರು ಎಲ್ಲರೂ ಹೊಟ್ಟೆ ಹಸ್ದಾಗೆ ತಿನ್ನೋದು, ಅದು ಅನ್ನನೇ ಬಾಕಂದ ಸಾರಿ ಅಂತಾನೆ. ಇಬ್ಬರು ಹೋಗ್ತಾರೆ. ಶ್ರವಣ್ ಬಂದು ಯಾಕೆ ಎಲ್ಲರೂ ಬಿಸಿಲಲ್ಲಿ ನಿಂತಿದ್ದೀರಾ, ನೆರಳಲ್ಲಿ ನಿಂತ್ಕೊಳ್ಳಿ ಅಂತಾನೆ. ಆಗ ಅಲ್ಲಿ ಒಬ್ಬ ಭಿಕ್ಷುಕಿ ಕವರ್ ಕೆಳಗೆ ಬೀಳುತ್ತೆ. ಆಗ ಶ್ರವಣ್ ಬಂದು ಕಾಲು ಮುಟ್ಟಿದಾಗ ದೀರ್ಘಾಯುಷ್ಮಾನ್ ಭವ ಅಂತಾಳೆ. ಶ್ರವಣ್ಗೆ ಹಳೇದೆಲ್ಲ ನೆನಪಾಗಿ ಅವನ ಹೆಂಡತಿ ಸಹ ಹಾಗೆ ಹೇಳುತ್ತಿದ್ದಳು, ಅದನ್ನು ನೆನೆಸ್ಕೋತಿರ್ತಾನೆ. ಶ್ರವಣ್ಗೆ ಶಾಕ್ ಆಗುತ್ತೆ. ಇವತ್ತಿನ ಸಂಚಿಕೆಯಲ್ಲಿ ಇಷ್ಟ ಆಗಿದೆ. ಮುಂದೆ ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. Thank you. Please subscribe ಮಾಡ್ಕೊಂಡು ನೋಡಿ.